ತಾಯಿ ತಾಯಿ ನನ್ನಮ್ಮ, ತಾಯಿ ನನ್ನಮ್ಮ, ತಂದೇಲು ಮಾಬಲಸ್ವಾಮಿ, ತಾಯಿ ನನ್ನಮ್ಮ ತಂದೇಲು ಮಾಬಲಸ್ವಾಮಿ, ಹರಬಗತಾರು ನನ್ನ ತವರಿಯೇ, ಹರಬಗತಾರು ನನ್ನ ತವರಿಯೇ. ಇಲ್ಲಿ ತಾಯಿ ಮೂಲಭೂತವಾಗಿ ತಾಯಿ ಮಾತ್ರ ಮೂಲೆಯ.
ಹೌದು.
ತಾಯಿ ನನ್ನ ಅಮ್ಮ, ಅಮ್ಮ ಅಮ್ಮನ ಸಂಸ್ಕೃತಿ ಅಂತ ಹೇಳಿ ಅಮ್ಮನ ಆರಾಧನೆ, ಅಮ್ಮನ ಆರಾಧನೆ ಈ ಶಕ್ತಿ ಆರಾಧನೆ.
ಹೌದು ಹೌದು ಹೌದು
ಆನಂತರ ಅದು ವೈದಿಕ ಮೂಲಕ ಅದು ಸೇರ್ಕೊಳ್ಳೋದು, ಅದು ಮೂಲಭೂತವಾಗಿ ಮಾತೃಮೂಲ್ಯವಾದ ಆದಂತಹದ್ದು.
ಸರಿ.
ಆ ತಾಯಿ ನನ್ನ ಅಮ್ಮ, ತಂದೆಯಲು ಮಾಬಲ ಸ್ವಾಮಿ, ನನ್ನ ತಂದೆ ಮಾಬಲ ಸ್ವಾಮಿ.
ಹ್ಮ್ ಹ್ಮ್
ಅಲ್ಲಿ ಮಾತೃಪ್ರಧಾನ ಪಿತೃಪ್ರಧಾನ ಇವರ ಒಂದು ಸಮನ್ವಯವನ್ನು ಅಲ್ಲಿ ಕಂಡುಕೊಳ್ಳಿ.
ಹ್ಮ್.
ಹರಬಗತಾರು ನನ್ನ ತವರಿಯೇ. ಈ ಮಾತೃ ಪ್ರಧಾನ ಸಂಸ್ಕೃತಿ, ಪಿತೃಪ್ರಧಾನ ಸಂಸ್ಕೃತಿ ಇವೆರಡು ಸೇರಿಕೊಂಡು ಆಗಿರ್ತಕ್ಕಂತಹ ಈ ಒಂದು ಈ ಭಕ್ತಿ ಪರಂಪರೆಯ ಸಂಸ್ಕೃತಿ ಏನಿದೆಯಲ್ಲ ಅದು ನನ್ನ ತವರಿನ ಸಂಸ್ಕೃತಿ ಅನ್ನುವಂಥ ಅಭಿಪ್ರಾಯವನ್ನು ಆಕೆ ವ್ಯಕ್ತಪಡಿಸ್ತಾಳೆ. ಹಾಗೆ ಈ ಭಿನ್ನವಾಗಿರ್ತಕ್ಕಂಥ ಸಂಸ್ಕೃತಿಗಳು ತಮ್ಮ ರೀತಿಯಲ್ಲೇ ಬೆಳ್ಕೊಂಡು ಇನ್ನೊಂದು ಸಂಸ್ಕೃತಿಯನ್ನು ಗಮನಿಸಿ ಅದರಲ್ಲಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನು ಸ್ವೀಕರಿಸಿಕೊಂಡು ತನ್ನದೇ ಆದ ರೀತಿಯಲ್ಲಿ ಅವೆಲ್ಲ ಒಟ್ಟಿಗೆ ಕೂಡಿ ಬೆಳೆದು ನಮ್ಮ ಭಾರತೀಯ ಸಂಸ್ಕೃತಿಗೆ ತನ್ನ ಶಕ್ತಿಯನ್ನು ನೀಡಿವೆ. ಮತ್ತು ಇಂದು ಆ ಭಾರತೀಯ ಸಂಸ್ಕೃತಿ ಈ ಮೂರು, ಆದಿವಾಸಿ ಮತ್ತು ದ್ರಾವಿಡ ಮತ್ತು ವೈದಿಕ, ಈ ಮೂರೂ ಸೇರಿಕೊಂಡು ಆಗಿರತಕ್ಕಂಥ ಒಂದು ಗಟ್ಟಿ ಸಂಸ್ಕೃತಿಯಾಗಿ ನಿಂತಿದೆ. ಈ ಸಂಸ್ಕೃತಿ ವಿಶ್ವಕ್ಕೆ ಮಾರ್ಗದರ್ಶಿ ಆಗ್ತದೆ ಅಂತ ವಿಶ್ವಾಸ ನನಗುಂಟು, ಆಗಬೇಕು.